ಬೋಲ್ಡ್ ಇತ್ರಿ ನನ್ನ ಮಗಳು. ನಿಮ್ಮ ನೋಡೋದೇನು, ನನ್ನ ಮಗಳು ನೋಡೋದೇನು, ಎರಡೂ ಒಂದೇ. ಒಂದು ರಾಜಕೀಯ ನಾಲೆಜು ಹಂಗೆ, ಒಂದು ಬಿಸ್ನೆಸ್ ಕೂಡ ಸಂಭಾಳಿಸ್ತಿದ್ರು. ಅವ್ರ ಪಪ್ಪ ಬಲಗೈ ಬಂಟಾಗಿತ್ತು. ಇವ್ರು ಅಂತಿದ್ರು, ನೀನೇ ನನಗೆ ದೊಡ್ಡ ಮಗ, ಗಂಡು ಮಗ ಆಗಿದ್ರೆ ನೀನು ದಿಲ್ಲಿ ಕುಂದಿರ್ತಿದ್ದೆ ನೋಡುವ ಅಂತ. ಎಲ್ಲ ಹಿಂದಿ ಅಪ್ಪು ಮರಾಠಿ ಮಾತಾಡ್ತಿದ್ರು. ಸಂಜಯ್ ಗೌಡ ತೊಳಗೆ 2 ವರ್ಷ ಅಭ್ಯಾಸ ಮಾಡಿ
US ಹೋಗಿ ಬಂದಿದ್ಲ ರೀ.
ಎಲ್ಲ ಮಕ್ಕಳನ್ನ US ಒಳಗೆ ಸಂಭಾಳ್ಸ್ಕೊಂಡಾರ. ಸಣ್ಣ ಸಣ್ಣ ಮಕ್ಕಳು ಹೋಗಿ ಬೆಳಿಗ್ಗೆ ಮಲ್ಕೊಂಡ್ರೆ ಆಕಿನ ಎಬ್ಬಿಸಿ ಅವ್ರ ಬ್ಯಾಗ್ ಪ್ಯಾಕ್ ಮಾಡಿ ಕರ್ಕೊಂಡು ಬರ್ತಿದ್ದ. ಆಕಿ ನ್ಯಾಯ ಕೊಡಿಸ್ರಿ ಮೇಡಮ್, ದಯವಿಟ್ಟು ಆಕಿ ನ್ಯಾಯ ಕೊಡಿಸ್ರಿ. ಅಂತಹ ಮಗಳಲ್ಲ ನನ್ನ ಮಗಳು. ಎಲ್ಲಿ ಹೋದ್ರು ನಮ್ಮ ಇಡೀ ಕಾಲ್ನಾಗ ಕೇಳಿ ಹೊರಗೆ ಒಂದು ದಿವಸ ಒಬ್ಬಾಕಿ ನಿಂತ ಜೊತೆಗೆ ನಾನೇ ಹೋಗ್ಬೇಕು. ಇಲ್ಲೇ TV ಹಾಲ್ನಾಗ ಕುಂತ ಕೂಡ ನಾ ಇಲ್ಲಿ ಕುಂದ್ರಬೇಕು, ಆಕಿ ಇಲ್ಲಿ ಕುಂದ್ರಬೇಕು, ನನ್ನ ಪಕ್ಕಕ್ಕೆ ಇರ್ಬೇಕು ಒಂದು ಯಾವಾಗ.
ಹಿಂದೆ
ನಾವು ಕಾಲ್ನಾಗ ಹೊಂಟ್ರು
ನಾಗರಾಜ್ ಮೀನು ಕೋಳಿ ಸಾಕಣೆಯಲ್ಲಿ ವರ್ಷಕ್ಕೆ 20 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಕೂಡ ಯಾರು ತಾಯಿ ಮಗಳು ತಾಯಿ ಮಗಳು ಅಂತಿದ್ದಿಲ್ಲ, ನಮ್ಗೆ ಅಕ್ಕ ತಂಗಿ ಹೊಂಟ್ರೆ ನೋಡ ಅಂತಿದ್ರು.
ಟಾರ್ಗೆಟ್ ಮಾಡಿದ್ರು ಮೇಡಮ್. ನನ್ನ ಮಗಳ ಮೇಲೆ ಕೆಟ್ಟ ದೃಷ್ಟಿ ಹಾಕಿದ್ರು. ಇಂಥ ಮಗಳು ನಾನು ಸಾಧ್ಯನೇ ಇಲ್ಲ. ವಿಚಿತ್ರ ಆಗಿದ್ರಿ ಮೇಡಮ್.
ಮತ್ತು ಒಬ್ಬರಿಗೆ ಮಾಡೋಕೆ ಒನ್ ಟಚ್ಲೆ ಯಾವಾಗೂ ಮಾತಾಡಿಲ್ಲ. ಅಣ್ಣ ಅಕ್ಕ, ಅಣ್ಣ ಆಂಟಿ, ಕಾಕ, ದೊಡ್ಡಮ್ಮ ಎಲ್ಲರಿಗೂ ಅಷ್ಟು ಪ್ರೀತಿ. ಬಂದ ತಕ್ಷಣ ಯಾರು ನನ್ನ ನೇಹ ಗೀತಾ ಅಂತ ಗುರುತಿಸಂಗಿಲ್ಲ, ನೇಹಾ ಮಮ್ಮಿ, ಎಲ್ಲರೂ ನೇಹಾ ಮಮ್ಮಿ. ನಾನು ಮಾತಾಡೋದೇ ಕಡಿಮೆ, ಮೊದಲೇ ಅವಳಿಗೆ ಜನ ಬೇಕು, ಎಲ್ಲರೂ ಮಾತಾಡ್ಸೋದು.
ಭಾರಿ ಧೈರ್ಯ ರೀ. ನಾನು ಇಲೆಕ್ಷನ್ ಹೊರಗಿದ್ರೆ ತಾನೇ ನನ್ನ ಬಿಸ್ನೆಸ್ ಎಲ್ಲರಿಗೂ ತಾನೇ ಮಾತಾಡ್ತೀನಿ. ಆಕಿನ ಕಡೆ ಡೈರೆಕ್ಟ್ ಫೋನ್ ನಾ ಮಾತಾಡಿದ್ದೆಲ್ಲ ನೋಡ್ಕೊಂಡು ತಾನೇ ಮಾತಾಡ್ತೀನಿ. ನಮ್ಮ ದಿಲ್ಲಿ ಆಫೀಸ್ನವ್ರಿಗೆ ಆಕಿನ ಮಾತಾಡಿ. ನಮ್ಮೆಲ್ಲ ಬ್ರಾಂಚಸ್ ಅದಾವು ಪಾರ್ಸಲ್ ಸರ್ವಿಸ್, ಮಹಾರಾಷ್ಟ್ರ, ಗುಜರಾತ್, ಡೆಲ್ಲಿ ಎಲ್ಲ. ನಮ್ಮ ಏಜೆನ್ಸಿ ಒಂದು 20-25 ವರ್ಷದಿಂದ ದೋಸ್ತಿ ಇದೆ, ಫ್ಯಾಮಿಲಿ ಫ್ರೆಂಡ್ಸ್ ಇದ್ದಂಗೆ. ಅದು ನೇರವಾಗಿ ಪರಿಚಯ. ನಾವು ಅಲ್ಲಿ ಹೋದಾಗ ಅವ್ರ ಮನೆಗೆ ಅದು ಹೋಗಿ ಬರ್ತೀವಿ. ಆಕಿನ ಡೈರೆಕ್ಟ್ ಮಾತಾಡ್ತಿದ್ದೆ, ಅಂಕಲ್ ಮೈ ಬಾತ್ ಕರ ಬೋಲ್ ಬೇಟ ಅಂತೇಳಿ. ಅವರು ಹಂಗೆ ಇದ್ರು, ಅಷ್ಟು ಬೋಲ್ಡಾಗಿ ಮಾತಾಡ್ತಿದ್ರು.
6 ತಿಂಗಳ ಆಕಿನ ಬಿಸ್ನೆಸ್ ಸಂಭಾಳಿಸೋದು. ಆಕಿ ಬೆಳಗಾವಿ ಹಚ್ಚಿದ್ವಿ ನಾವು. ಹ್ಞೂ, ಬೆಳಗಾವಿ ಯಾಕೋ ಸೆಟ್ ಆಗಲಿಲ್ಲ ಕಾಲೇಜು, ಒಲ್ಲೆ ಅಂತ ಬಂದು ಇಲ್ಲಿ ಹಚ್ಬೇಕಂದ್ರೆ ಅರ್ಧ ಆಗ್ಬಿಟ್ಟಿತ್ತು ಕಾಲೇಜ್. ಅದಕ್ಕೆ ಬೇಡ ಅಂತಂದು ಮತ್ತು ಇವರು ಈ ಆಫೀಸ್ನ ಸ್ಟಾಫ್ ಕಮ್ಮಿ, ಇವ್ರು ರಾಜಕೀಯವ್ರು ಬಿಸಿ, ಹಿಂಗಾಗಿ ಅಕ್ಕಿನ 6 ತಿಂಗಳು ಸಂಭಾಷಣೆ. ಬೆಳಗ್ಗೆ ಆಫೀಸ್ಗೆ ಹೋಗ್ತಿಲ್ಲ 10 ಗಂಟೆಗೆ. ನಮ್ಮಲ್ಲಿ ಎನ್ಕ್ವೈರೀಸ್ ಭಾಳ ಆಫೀಸ್ನಲ್ಲಿ. ಅಕ್ಕಿ ಎಲ್ಲ ಎನ್ಕ್ವೈರಿ ಮಾಡಿ ಅಪ್ ಟು ಅದನ್ನು ಹೊಳ್ಳಿ ಮತ್ತೆ ಅವ್ರಿಗೆ ಫೋನ್ ಮಾಡಿ ಅವ್ರಿಗೆ ಎಲ್ಲ ಡೀಟೇಲ್ ಹೇಳ್ಬೇಕು. ಇಲ್ರಿ ಅಂಕಲ್, ಇದು ಬರ್ತೈತೆ ಮಾಲ, ನಾ ಬಂತಂದ್ರೆ ಫುಲ್ಲ ನಾಲೆಜಬಲ್.
ಬೈಕ್ ನಾವು ಎಲ್ಲ ಸೋಷಲ್ ಇಟ್ಬಿಟ್ಟಿದ್ದೇವೆ, ಎಲ್ಲ ರಂಗದಾಗೂ ಯೂಸ್ ಮಾಡ್ತಿದ್ವಿ.
ನನಗೆ ಸೋಷಲ್ ಇರೋದಕ್ಕೆ ನೀನು IAS ಕಟ್ಟು.